ಇವತ್ತು ಬೆಳಗ್ಗೆಯಿಂದ ಹೆಬ್ಬಾಳ್, ನಮ್ಮ ಗೊರಗುಂಟೆಪಾಳ್ಯ, ಈ ಕಡೆ ಬಿ ಎಲ್ ರೋಡಿಂದ ಬರುವಂಥ ಜಾಗ, ಈ ಕಡೆ ಮಾಗಡಿ ರೋಡಲ್ಲಿ that junction,
Summanahalli
Sumanahalli junction, Rottegollahalli plus ನಮ್ಮ ನಾಯಂಡಹಳ್ಳಿ, ಇವೆಲ್ಲ ಪಾಯಿಂಟು ಎಲ್ಲಿ ಟ್ರಾಫಿಕ್ ಬಹಳ ಜಾಸ್ತಿ ಸಮಸ್ಯೆ ಇದೆ, ಯಾವ ರೀತಿ ಟ್ರಾಫಿಕ್ನ ಈಸ್ ಮಾಡ್ಬೋದು ಅಂತೇಳಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ನು ಇಲ್ಲ ಬಿ ಡಿ ಎಚ್ ಇವರು ಕರೀರಿ.
Rottegollahalli.
ನಾನು ನಮ್ಮ corporation commissioner, B M R C commissioner, B D A commissioner, ನಾವೆಲ್ಲ ಸ್ಪಾಟ್ಗೆ ಹೋಗಿ ಎಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನು ಎಲ್ಲೆಲ್ಲಿ is out ಮಾಡ್ಲಿಕ್ಕೆ ಸಾಧ್ಯ, ಎಲ್ಲೆಲ್ಲಿ ಅಂಡರ್ ಪಾಸ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಟನಲ್ ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಿ ಫ್ಲೈಓವರ್ ಮಾಡ್ಲಿಕ್ಕೆ ಸಾಧ್ಯ, ಇದನ್ನೆಲ್ಲ ಒಂದು ಪ್ಲಾನ್ನ ರೆಡಿ ಮಾಡ್ಕೊಂಡಿದ್ದೇವೆ. ಅವ್ರಿಗೆ ನಾನು ಹಿಂದೆನೆ ನಾನು ಆದೇಶ ಕೊಟ್ಟಿದ್ದೆ. ಸೊ ನಾನೇ ಫೈನಲ್ಲು ಫಿಸಿಕಲ್ ಆಗಿ ನಾನೇ ನೋಡಬೇಕು ಅಂತೇಳಿ, ಇದು ಪೇಪರಲ್ಲಿ ನೋಡೋದು ಬೇಡ ಅಂತೇಳಿ ಫಿಸಿಕಲಲ್ಲಿ ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ನಮ್ಮ ಆಲ್ ಆಫೀಸರ್ಸ್ ಹೋಗಿ ಸ್ಪಾಟ್ನ ವಿಸಿಟ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ಟೆಕ್ನಿಕಲ್ ಪೀಪಲ್ ಕೂಡ ಜೊತೆಗಿಟ್ಕೊಂಡು ಎಲ್ಲೆಲ್ಲಿ ಅಕ್ವಿಷನ್ ಕಂಪಲ್ಸರಿ ಮಾಡಬೇಕು ಅನ್ನೋದು ಕೂಡ ಅವರಿಗೆ ಕೇಳ್ಕೊಂಡು ಚರ್ಚೆ ಮಾಡಿದ್ದೇವೆ. ಮುಂದಕ್ಕೆ ಮೆಟ್ರೋಲಿ ಏನೇನು ಅಡಿಷನ್ ಏರಿಯಾ ಮಾಡ್ತಾ ಇದ್ದೀವಿ, ಎಲ್ಲ ಕಡೆ ಪಾರ್ಕಿಂಗ್ಗೆ ನೀವು ಜಾಗಗಳು ಕೂಡ ನೀವು ಅಕ್ವಿಷನ್ ಮಾಡ್ಕೊಳ್ಬೇಕು. ಎಲ್ಲೆಲ್ಲಿ ಸ್ಟೇಷನ್ಸ್ ಇದೆ, ಹೊಸ ಸ್ಟೇಷನ್ ಮುಂದಿನ ದಿನಗಳು ಬರ್ತದೆ, ಅಲ್ಲೆಲ್ಲ ಹೆಚ್ಚಿಗೆ ಪಾರ್ಕಿಂಗ್ನ ನೀವು ಪ್ರೊವೈಡ್ ಮಾಡಬೇಕಾಗ್ತದೆ. ಯಾಕೆಂದ್ರೆ ಕಾರ್ ನಿಲ್ಲಿಸ್ಬಿಟ್ಟು ಇಲ್ಲಾಂದ್ರೆ ಟೂ ವೀಲರ್ಸ್ ನಿಲ್ಲಿಸ್ಬಿಟ್ಟು ಮೆಟ್ರೋಗೆ ಬರ್ತಾರೆ, ರೋಡ್ಗಳಲ್ಲೆಲ್ಲ ನಿಲ್ಲಿಸ್ಬಿಡ್ತಾ ಇದ್ದಾರೆ, ಪ್ರೈವೇಟ್ ಪ್ರಾಪರ್ಟಿ ಮುಂದೆ ನಿಲ್ಲಿಸ್ಬಿಡ್ತಾ ಇದ್ದಾರೆ. ಇದೆಲ್ಲ ತೊಂದರೆ ಆಗ್ತಾ ಇದೆ ಜನರಿಗೆ, ಸಾರ್ವಜನಿಕರಿಗೆ ಅಂತೇಳಿ ಸ್ವಲ್ಪ ಪಾರ್ಕಿಂಗು ಕೂಡ ನೀವು ಜಾಸ್ತಿ ಸ್ಪೇಸ್ನ ಪ್ರೊವೈಡ್ ಮಾಡಬೇಕು ಅಂತ ಹೇಳಿದ್ದೇವೆ. ಇನ್ನೊಂದು ಮೇಜರ್ ಡಿವಿಷನ್ ಮೂರು ಥರ್ಡ್ ಫೇಸ್ ಮತ್ತು ಬೇರೆ ಎಲ್ಲೆಲ್ಲಿ ಹೊಸದಾಗಿ ನಾವು ಮಾಡ್ತೀವಿ, ಎಲ್ಲ compulsory there will be a double decker. ಯಾಕೆಂದ್ರೆ ಮುಂದಕ್ಕೆ ನಾವು ರೋಡ್ಗಳನ್ನ ಒಡೆಯಕ್ಕಾಗಲ್ಲ. ರೋಡ್ನ ವೈಡಿಂಗ್ ಮಾಡ್ಬೇಕಾದ್ರೆ ಪ್ರಾಪರ್ಟಿನ ಅಕ್ವಿಷನ್ ಮಾಡಕ್ ಹೋದ್ರೆ ಲ್ಯಾಂಡ್ ಪ್ರೈಸ್ ಜಾಸ್ತಿ ಆಗ್ಬಿಟ್ಟಿದೆ. ಆ ದೃಷ್ಟಿಯಿಂದ ಎಲ್ಲ ಕಡೆ ಆದಷ್ಟು ಡಬಲ್ ಡೆಕ್ಕರೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ವಿ. ಈಗ ಆಗೋಗಿದ್ನ ನಾವೇನು ಮಾಡೋಕ್ಕಾಗಲ್ಲ. ಈಗ ನನಗೆ ಆಸೆ ಇತ್ತು ಏರ್ಪೋರ್ಟ್ ರೋಡಲ್ಲಿ ಮಾಡಕ್ ಸಾಧ್ಯನಾ ಅಂತ. ಈಗಾಗಲೇ ಪಿಲ್ಲರ್ಗಳನ್ನ ಹಾಕ್ಬಿಟ್ಟಿದ್ದೀವಿ. ಸಿಂಗ್ ಸಿಲ್ಕ್ ಬೋರ್ಡ್ ಟು ಏರ್ಪೋರ್ಟ್ ಏನೋ ಒಂದು ಬೊಮ್ಮಸಂದ್ರ ಟು ಏರ್ಪೋರ್ಟ್ ಇತ್ತು, ಅಲ್ಲೆಲ್ಲ ಕಂಪ್ಲೀಟ್ ಪೈಪ್ ಇದು ಬಂದ್ಬಿಟ್ಟಿದೆ ಪಿಲ್ಲರ್ಗಳು. ಸೊ ಅಲ್ಲಿ ಹೊಸ ಪಿಲ್ಲರ್ಗಳನ್ನು ನಾವು ಆ್ಯಡ್ ಮಾಡಕ್ ಆಗ್ತಾ ಇಲ್ಲ. ಟೆಕ್ನಿಕಲ್ ಆಗಿ ಯೋಚನೆ ಮಾಡಿದೆ ಅದನ್ನ.
ಆದರೆ ಮುಂದಕ್ಕೆ ಎಲ್ಲೇ ಮಾಡಬೇಕಾದ್ರೂ ಕೂಡ ಕಂಪಲ್ಸರಿ ಡಬಲ್ ಡೆಕ್ಕರ್ ಮಾಡಬೇಕು. ಏನು ನಾವು ಈಗ ರಾಗಿಗುಡ್ಡ ಟು ಸಿಲ್ಕ್ ಜಂಕ್ಷನ್ ಮಾಡಿದೀವಿ, ಆ ರೀತಿ ಬೆಂಗಳೂರಿನ ಇನ್ನೆಲ್ಲ ಕಡೆನೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಎರಡನೇದು, ನಮ್ಮ ಬ್ರ್ಯಾಂಡ್ ಬ್ಯಾಂಗ್ಳೂರ್ ಬ್ಯೂಟಿಫಿಕೇಶನ್ಗೆ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ನಮ್ಮ ಮೆಟ್ರೋ ಎರಡೂ ಕೂಡ ಬ್ಯೂಟಿಫಿಕೇಶನ್ ಮಾಡಲಿಕ್ಕೆ, ಹೊಸ ಲೈಟಿಂಗ್ ಹೊಸ ಕ್ರಿಯೇಟ್ ಮಾಡಲಿಕ್ಕೆ ಇವ್ರಿಗೇನು ಶೇರ್ ತಗೋಬೇಕು ಅಂತ ಅವ್ರಿಗೆ ಹೇಳಿದ್ದೀನಿ, ಅವ್ರೇನು ಶೇರ್ ತಗೋಬೇಕು ಅಂತ ಅವ್ರು ಹೇಳಿದ್ವಿ, ಅವ್ರು ಅದನ್ನ ಮಾಡ್ತಾರೆ. ಅಡ್ವರ್ಟೈಸ್ಮೆಂಟ್ ಪಿಲ್ಲರ್ಗಳಲ್ಲೂ ಕೂಡ ತೀರ್ಮಾನ ಮಾಡಿದ್ವಿ. ಫಿಫ್ಟಿ ಫಿಫ್ಟಿ ಕಾರ್ಪೊರೇಷನ್ ಅವರು ಟೆಂಡರ್ ಕರೀತಾರೆ, ಏನ್ ರೆವಿನ್ಯೂ ಬರ್ತಾರೆ ಅರ್ಧ ಕಾರ್ಪೊರೇಷನ್ಗೆ, ಅರ್ಧ ಬಿ ಬಿ ಎಂ ಮೆಟ್ರೋ ಅವ್ರಿಗೆ. ಪಿಲ್ಲರ್ ಅವ್ರದ್ದು, ಜಾಗ ಇವ್ರದ್ದು. ಸೊ ಅದಕ್ಕಿಬ್ರು ಹಂಚ್ಕೊಳ್ಳಿ ಅಂತ ಹೇಳಿದ್ದೀನಿ. What ever the revenue ಬರ್ತಾ ಇದೆ ಅದನ್ನೆಲ್ಲ ಸೇರಿ ಹಂಚ್ಕೊಳ್ಬೇಕು ಅಂತ ಹೇಳಿದ್ದೀವಿ. ಹೆಬ್ಬಾಳ್ ಫ್ಲೈಓವರ್ ಅಲ್ಲಿ ಬಿ ಡಿ ಎ ಜಾಗ ಏನಿದೆ ಅವರು ಅದನ್ನ ನೆಕ್ಸ್ಟ್ ಏಪ್ರಿಲ್ ಅಷ್ಟೊತ್ತಿಗೆ ಈಗೇನು ಹೊಸ ಇದು ಒಂದು ಅಡಿಷನಲ್ ರೋಡ್ ಮಾಡ್ತಾ ಇದೀವಿ, ಅದು ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಮುಗಿಬೇಕು ಅಂತ ಹೇಳಿದ್ದೀನಿ. ಮೇಗೆ ಇನಾಗ್ರೇಟ್ ಮಾಡಲೇಬೇಕು ಅಂತ ನಾನು ಹೇಳಿದ್ದೀನಿ. ಅದನ್ನ ಅದು ಅವ್ರ ಕಾಂಟ್ರಾಕ್ಟು ಕರೆಸಿದ್ದು, ಟೆಕ್ನಿಕಲ್ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ಕರೆಸಿದ್ದು. ಅಲ್ಲೊಂದು ತುಮಕೂರು ರೋಡಿಂದ ಏನು ನಾವು ಕೆ ಆರ್ ಪುರಂ ಹೋಗ್ತಾ ಇದ್ದೀವಿ, ಅಲ್ಲೊಂದು ಅಂಡರ್ ಪಾಸ್ ಕೂಡ ಟ್ರಾಫಿಕ್ is out ಮಾಡೋಕ್ಕೆ ಅಲ್ಲೊಂದು ಸಜೆಷನ್ಸ್ ಕೂಡ ಅವರು ನಮ್ಮನ್ನ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೂ ಕೂಡ ಬಿ ಡಿ ಅವರು ಮತ್ತು ಮೆಟ್ರೋ ಕಾರ್ಪೊರೇಷನ್ ಮೂರು ಜನ ಸೇರಿ ಅಲ್ಲಿ ಒಗ್ಗಟ್ಟಿನಿಂದ ಅದು ಬಿ ಡಿ ಎ ಅವರು ಮಾಡ್ತಾರಂತ ಕೆಲಸ ಅದನ್ನು ಮುಂದುವರ್ಸೋಕ್ಕೆ ಅವರಿಗೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ. ಆಮೇಲೆ ನಾಳೆ ನಮ್ಮದು ಇದಿದೆ ಬೋರ್ಡ್ಗೆ, ಇದಕ್ಕೆ ಬಜೆಟ್ಗೆ ಪ್ರೀ ಮೀಟಿಂಗ್ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಇರಿಗೇಷನ್ ಇಲಾಖೆಗೆ ಮತ್ತು ಬ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಅವರು, ಬಿ ಡಿ ಅವರು ಏನೇನು ನಾವು ಮುಂದಕ್ಕೆ ಬೆಂಗಳೂರಿಗೆ ಹಣ ಬೇಕು ಆ ವಿಚಾರ ಕೂಡ ನಾವು ಪ್ರೀ ಮೀಟಿಂಗ್ ಮಾಡಿ ನಾಳೆ ನಾವು ಅದನ್ನ ಒಂದು ಪ್ರಪೋಸಲ್ಸ್ನ ಚೀಫ್ ಮಿನಿಸ್ಟರ್ ಮುಂದೆ ನಾವು ಸಲ್ಲಿಸ್ತಾ ಇದ್ದೀವಿ. ಇಷ್ಟಕ್ಕೆ ನಾನಿವತ್ತು ಎಲ್ಲರನ್ನೂ ಕರೆದು ಇವತ್ತು ಮಾತುಕತೆ ಮಾಡಿದ್ದೀನಿ.
ಸರ್, ಓ ಆರ್ ಆರ್ ಅಲ್ಲಿ ಒಟ್ಟು ಎಷ್ಟು ಡಬಲ್ ಡೆಕ್ಕರ್ ಫ್ಲೈಓವರ್ಗಳಿಗೆ ಈಗ ತೀರ್ಮಾನ ಆಗಿದೆ ಸರ್? ಎಷ್ಟು
ಎಲ್ಲ ಕಡೆ ಎಲ್ಲೆಲ್ಲಿ ಹೊಸ ಪ್ರಾಜೆಕ್ಟ್ಸ್ ತಗೊಳ್ತಾ ಇದ್ದೀವಿ, ನಲವತ್ತು ಕಿಲೋಮೀಟರ್ ಅಷ್ಟು ಎಲ್ಲ ಕಡೆ ಡಬಲ್ ಡೆಕ್ಕರ್ ಕಂಪಲ್ಸರಿ. ಯಾಕೆಂದ್ರೆ ಬೆಂಗಳೂರು ವಿಪರೀತ ಬೆಳೀತಾ ಇದೆ. ನಾನು ಇವತ್ತು ನೋಡ್ತಾ ಇಲ್ಲ, ನೆಕ್ಸ್ಟ್ ಮುಂದಕ್ಕೆ ಮೂವತ್ತು ನಲವತ್ತು ವರ್ಷದ ಲೆಕ್ಕಾಚಾರ ಹಾಕೊಳ್ತಾ ಇದ್ವಿ. ಎಲ್ಲೇ ಮೆಟ್ರೋ ಮಾಡಿದ್ರು will be with double decker. ಅದನ್ನ ಕಾಸ್ಟು ಕಾರ್ಪೊರೇಷನ್ ಅರ್ಧ ಬೇರ್ ಮಾಡ್ತಾರೆ, ಮೆಟ್ರೋ ಅರ್ಧ ಬೇರ್ ಮಾಡ್ತಾರೆ. ಕಾಸ್ಟ್ ಏನಿದೆಯಲ್ಲ ಆ ಕಾಸ್ಟ್ನ ರೋಡು ಹೆಂಗಿರೋ ಅವ್ರು ಮಾಡ್ಬೇಕಾಯ್ತು. ಸೊ ಅದಕ್ಕೆ ಪಿಲ್ಲರ್ ದಪ್ಪ ಸೈಜ್ ಜಾಸ್ತಿ ಆಗ್ತದೆ, ಅದಕ್ಕೆ ಅರ್ಧ ಮೆಟ್ರೋ ಅವ್ರು ಮಾಡ್ಬೇಕಾಗ್ತದೆ. ಇವ್ರು ಅರ್ಧ ಬೇರ್ ಮಾಡ್ತಾರೆ, ಇವ್ರು ಅರ್ಧ ಬೇರೆ.
ಸರ್, ಈಗಿರುವಂತ ಡಬಲ್ ಡೆಕ್ಕರ್ ಮಾದರಿಯಲ್ಲೇ ಬರುತ್ತಾ ಸರ್?
ಇಷ್ಟೇ
ಡಬಲ್ ಡೆಕ್ಕರ್ ಮಾದರಿಯಲ್ಲಿ
ಒಟ್ಟು ಒಂಬತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಈಗ ಅಡಿಷನಲ್ ಕಾಸ್ಟ್ ಅದಕ್ಕೆ ಡಬಲ್ ಡೆಕ್ಕರ್ ಮಾಡೋಕ್ಕೆ ಬರ್ತದೆ.
ಸರ್, ಆ ಲೈನಿಗೆ ಮಾತ್ರನಾ ಸರ್, ಓ ಆರ್ ಆರ್ ಲೈನಿಗೆ ಮಾತ್ರನಾ ಸರ್?
ವೆಸ್ಟ್ ಮಾತ್ರ. ಮುಂದಕ್ಕೆ ಬೇರೆ ಎಲ್ಲಿ ಮಾಡಿದ್ರು next any metro we do, ಯಾವ ಮೆಟ್ರೋ ನಾವು ಮಾಡ್ಲಿ ಡಬಲ್ ಡೆಕ್ಕರ್ಗೆ ಇರ್ತದೆ. ಯಾವ್ದು ಹೇಳಿ?
ಮೆಟ್ರೋ ಟಿಕೆಟ್ ದರ ಹೆಚ್ಚಳ ಸರ್.
ಟಿಕೆಟ್ ರೇಟು ನೋಡಿ, ಅದಕ್ಕೆ ಜಡ್ಜ್ ಅವರು ಇದ್ದಾರೆ ಒಬ್ರು, ಅವ್ರದ್ದು ಸೆಂಟ್ರಲ್ ಕಮಿಟಿ ಒಂದಿದೆ, ಅದಕ್ಕೆ ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ, ಕಳಿಸಿದ್ದಾರೆ. ಅದು ಬರ್ಲಿ ಅಂತ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಅವ್ರು ಬಿಟ್ಬಿಟ್ಟಿದ್ದೀವಿ ನಾವು. ನಾವು ಅದಕ್ಕೆ ಗೌರ್ಮೆಂಟ್ ಅವ್ರು ನಾವು
Mendu news network, ಸತ್ಯದ ಕನ್ನಡಿ.